ಆ, ಸಾಧನೆ ಮಾಡೋ ಮುಂಚೆ ನಮ್ಮ ನಮ್ಮ ಬಗ್ಗೆ ನಾವು ಹೇಳ್ಕೊಳ್ಳೋದು ತಪ್ಪಾಗುತ್ತೆ. ಆದರೆ ಇವತ್ತು ನಾನು ಇಂಥ ದಿಗ್ಗಜರ ಮಧ್ಯದಲ್ಲಿ ಕೂತಿದ್ದೀನಿ ಅಂದರೆ ಅದು ನನ್ನ ಸಾಧನೆಯ ಮೊದಲ ಮೆಟ್ಟಿಲು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಇಷ್ಟಪಟ್ಟು ನೋಡುವಂತಹ ಆ, ಆ, ನಾವು ಇಷ್ಟಪಟ್ಟು ನೋಡಿದಂತಹ ನಟರು ಶಶಿ ಸರ್ ಇರ್ಬೋದು, ತಾರಮ್ಮ ಇರ್ಬೋದು, ಸಂಗೀತ ಮೇಡಮ್ ಇರ್ಬೋದು, ಎಲ್ರೂ ಇವ್ರನ್ನೆಲ್ಲ ತೆರೆ ಮೇಲೆ ನೋಡಿದಾಗ ಆಸೆ ಆಗ್ತಿತ್ತು.
ಮೈಕ್ ಹತ್ರ ತಗೊಳ್ಳಿ ಸ್ವಲ್ಪ. ಹಾಂ,
ಇವ್ರ ಆ್ಯಕ್ಟಿಂಗ್ ನೋಡಿದಾಗ ನಾವು ಒಂದು ದಿವಸ ಸಿನಿಮಾ ಮಾಡಬೇಕು, ಇವರೆಲ್ಲ ನಮ್ಮ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತ ಆ ಒಂದು ಕನಸು ಹೊತ್ಕೊಂಡು ಹಲವಾರು ವರ್ಷಗಳ ಹಿಂದೆ ನಾನು ಇಂಡಸ್ಟ್ರಿಗೆ ಬಂದಿದ್ದೆ. ಇವತ್ತು ಆ ಕನಸುಗಳಿಗೆ ನನ್ನ ಜೊತೆ ಸಪೋರ್ಟ್ ಆಗಿ ನಿಂತು ನಾನು ಕೇಳಿದ ಪ್ರತಿಯೊಂದಕ್ಕೂ ಇಲ್ಲ ಅಂತ ಹೇಳದೆ ಎಲ್ಲದಕ್ಕೂ ಮಾಡು ನೀನು, ನಾನು ಇದ್ದೀನಿ ನನ್ನ ಜೊತೆ, ನಿನ್ನ ಜೊತೆ ನಾನು ಇದ್ದೀನಿ ಅಂತ ಧೈರ್ಯ ಕೊಟ್ಟು ನನಗೆ ಸಪೋರ್ಟ್ ಮಾಡ್ತಾ ಇರೋದು ನಮ್ಮ ಪ್ರೊಡ್ಯೂಸರ್ ಪ್ರೇಮಾನಂದ್ ಸರ್ ಅವರು. ಹಾಗೇನೆ ಈ ಸಿನಿಮಾ ಆಗೋದಕ್ಕೆ ಮೂಲ ಕಾರಣ ಅಭಿಷೇಕ್ ಪಾಟೀಲ್ ಅಂತ ಹೇಳಿ ನಮ್ಮ ಗೆಳೆಯ, ನನಗೆ ಪ್ರೊಡ್ಯೂಸರ್ ಅವ್ರನ್ನ ಪರಿಚಯ ಮಾಡಿಕೊಟ್ಟಿದ್ದು ಅವರೇನೆ. ಅದೇ ರೀತಿ ಈ ಕತೆಗೆ ಬೇಕಾದಂತಹ ಒಂದು ಆ, ಎಳೆ, ಇದು ಡ್ಯಾನ್ಸರ್ ಕತೆ ಇದೆ ಆ್ಯಕ್ಚುಲಿ. ಒಂದು ಕಡೆ ಪೋಷಕರು ಮತ್ತು ಮಕ್ಕಳ ನಡುವೆ ನಡೆಯುವಂತಹ ಒಂದು ಪ್ರೀತಿ ವಾತ್ಸಲ್ಯ ಏನಿದೆ, ಹಾಗೂ ಪೋಷಕರು ಮಕ್ಕಳಿಗೆ ಏನೆಲ್ಲ ತ್ಯಾಗ ಮಾಡ್ಬೋದು, ಏನೆಲ್ಲ ಹೋರಾಟ ಮಾಡ್ಬೋದು ಅನ್ನೋದ್ರ ಸುತ್ತ ಹೋಗುವ ಕಥೆಯ ಜೊತೆಗೆ ಒಬ್ಬ ಡ್ಯಾನ್ಸರ್, ಒಬ್ಬ ಡ್ಯಾನ್ಸ್ ಮಾಸ್ಟರ್ ಇದು ಕತೆ ಇದು. ಸೊ ಅದು ಆ ಒಂದು ಕತೆಗೆ ಪ್ರೇರಣೆ ಆಗಿರೋದೇ ಅವರ ಬದುಕು. ಯಾಕೆಂದ್ರೆ ಅವರು ದಾಂಡೇಲಿ ಎಂಬ ಒಂದು ಸಣ್ಣ ಊರಲ್ಲಿ ಹತ್ತು ಸಾವಿರ ಸ್ಟೂಡೆಂಟ್ಸ್ಗಳಿಗೆ ಡ್ಯಾನ್ಸ್ ಹೇಳ್ಕೊಟ್ಟಿದ್ದಾರೆ ಆ, ಅಭಿಷೇಕ್ ಪಾಟೀಲ್ ಅವರು. ಇವರು ಒಂಥರ ಎಲೆಮರೆ ಕಾಯಿ ಇದ್ದಂಗೆ.
ಅಭಿಷೇಕ್ ಪಾಟೀಲ್.
ಇವ್ರು ಮಾಡಿರೋ ಸಾಧನೆನ ಆ, ಆಚೆ ಅಂದ್ರೆ ಜನರಿಗೆ ಗೊತ್ತಾಗಿಲ್ಲ. ಇವ್ರ ಸ್ಟೂಡೆಂಟ್ಸ್ಗಳೆಲ್ಲ ಬೇರೆ ಬೇರೆ ಜಾಗದಲ್ಲಿ ಇಡೀ ಇಂಡಿಯಾದಲ್ಲಿ ಹೋಗಿ ಎಷ್ಟೋ ಅವಾರ್ಡ್ಸ್ಗಳನ್ನ ಪಡೆದಿದ್ದಾರೆ. ಆದ್ರೆ ಅವರಿಗೆ ಒಂದು ಸ್ಟೇಜ್ ಅವ್ರನ್ನ ಯಾರು ಎಲ್ಲೂ ತೋರಿಸಿಲ್ಲ. ಸೊ ನನ್ಗೊಂದು ಖುಷಿ ಇದೆ, ನನ್ನ ಸಿನಿಮಾದಲ್ಲಿ ಅವರಿಂದ ಪ್ರೇರಣೆಯಾಗಿ ನಾನು ಸಿನಿಮಾ ಮಾಡ್ತಿದ್ದೀನಿ ಅಂತ ಹೇಳಿ. ಎರಡನೇದು ಸತೀಶ್ ಬ್ರಹ್ಮ ಅವರು ನಮ್ಮ ಪ್ರೊಡಕ್ಷನ್ ಮ್ಯಾನೇಜರು. ಅಣ್ಣನ ಸ್ಥಾನದಲ್ಲಿ ನಿಂತು ಅಣ್ಣನ ಸ್ಥಾನದಲ್ಲಿ ನಿಂತು ನನಗೆ ಈ ಸಿನಿಮಾನ ಉತ್ತಮ ರೀತಿಯಲ್ಲಿ ಮಾಡಕ್ಕೆ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟು ಕೈ ಹಿಡಿದು ನನಗೆ ಅಣ್ಣನ ಥರ ನಿಂತು ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ನಾನು ಸತೀಶ್ ಬ್ರಹ್ಮ ಅವರಿಗೆ ನನ್ನ ಜೀವನದ ಕೊನೆ ಉಸಿರಿರೋವರೆಗೂ ನಾನು ಥ್ಯಾಂಕ್ಫುಲ್ ಆಗಿರ್ತೀನಿ. ಅದೇ ರೀತಿ ನಾನು ತುಂಬಾ ಇಷ್ಟಪಡುವಂತಹ ಶಶಿಕುಮಾರ್ ಅವರು ಮತ್ತು ತಾರಮ್ಮ ನನ್ನ ಪಕ್ಕದಲ್ಲಿ ಕೂತಿದ್ದಾರೆ. ಅದು ತುಂಬಾ ಭಾವನಾತ್ಮಕ ಒಂದು ಆ, ಸನ್ನಿವೇಶ ನನಗೆ ಇಲ್ಲಿ ಕೂತಿರೋದು. ಯಾಕೆಂದ್ರೆ ನನ್ನ ಮೊದಲ ಮೊದಲ ಸಿನಿಮಾದಲ್ಲೇ ಇಂತಹ ಮಹಾ ನಟರು ನನ್ನ ಪಕ್ಕದಲ್ಲಿ ಕೂತಿದ್ದಾರೆ, ನನ್ನ ಕತೆ ಕೇಳಿ ಇಷ್ಟಪಟ್ಟಿದ್ದಾರೆ, ನನ್ನ ಸಿನಿಮಾದಲ್ಲಿ ಆಕ್ಟ್ ಮಾಡ್ತಿದ್ದಾರೆ. ಅದು ಅದು ನಾನು ಪಡ್ಕೊಂಡು ಬರ್ ಬಂದಿರುವಂತಹ ಪುಣ್ಯ ಅಂತ ಹೇಳೋಕೆ ಇಷ್ಟಪಡ್ತೀನಿ ನಾನು. ಅದೇ ರೀತಿ ನನ್ನ ತಂತ್ರಜ್ಞರು ಮತ್ತು ಎಲ್ಲ ನಟರು, ಯಾಕಂದ್ರೆ ನಾನು ಎಲ್ಲರ ಹೆಸರು ಹೇಳಕ್ಕಾಗಲ್ಲ, ತುಂಬಾ ಹೊತ್ತು ಮಾತಾಡಿದ್ರೆ ಟೈಮ್ ವೇಸ್ಟ್ ಆಗುತ್ತೆ ಅಂತ ಹೇಳಿ, ಎಲ್ಲರೂ ತುಂಬಾ ಸಪೋರ್ಟಿವ್ ಆಗಿ ನನಗೆ ಆ ಒಂದು ಏನ್ ಕಿಚ್ಚಿಟ್ಕೊಂಡು ನಾನು ಸ್ಟಾರ್ಟ್ ಮಾಡಿದ್ದೀನಿ ರುದ್ರಾವತಾರ ಅನ್ನೋ ಒಂದು ಈ ಸಿನಿಮಾನ ಪ್ರತಿಯೊಬ್ಬರು ಕೂಡ ಅದೇ ರೀತಿ ನನಗೆ ಆ ಫೈರ್ ಇಂದ, ಆ ಒಂದು ಕಿಚ್ಚಿಂದ ಸಪೋರ್ಟ್ ಮಾಡಿ ಕೆಲಸ ಮಾಡ್ತಿದ್ದಾರೆ. ಸೊ ಮೀಡಿಯಾದವರು ಕೂಡ ನನಗೆ ಸಪೋರ್ಟ್ ಮಾಡಿದ್ರೆ ಒಂದು ಒಳ್ಳೆಯ ಸಿನಿಮಾನ ಜನರಿಗೆ ತಲುಪಿಸ್ಬೋದು ಅನ್ನೋದು ನನ್ನ ಒಂದು ನಂಬಿಕೆ. ಧನ್ಯವಾದ.